ಬನ್ನಿ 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 ಎಲ್ಲರೂ, ಇಪ್ಪತ್ತು ರೂಪಾಯಿಗೆ ಮೂರು ಲೀಟ್ರು, ಕೊನೆ ಚಾನ್ಸು. ಬನ್ನಿ ಬನ್ನಿ ಬೇಗ, ಸಂಜೆ ಆಯಿತು ಬೇಗ. ಈ ಆಫರ್ ಮತ್ತೆ ಸಿಗೋದಿಲ್ಲ. ಇಪ್ಪತ್ತು ರೂಪಾಯಿಗೆ ಮೂರು ಲೀಟ್ರು ಕಡಲೆಪುರಿ, ಬನ್ನಿ ಬನ್ನಿ ತಗೊಳ್ಳಿ.
ಅಕ್ಕ ಕಡ್ಡೆ ಬರಿ ತಕಂದ್ರ ಜಾತ್ರೆಲಿ? ಹಾ, ನಾನು ತಗೋಬೇಕಾಯ್ತು ಕಣಕ್ಕ. ಇಪ್ಪತ್ತು ರೂಪಾಯಿ ಮೂರು ಲೀಟರ್ ಅಂತ ಅಕ್ಕ, ತಗೊಳ್ಳೋದ? ಹಾ, ಇಪ್ಪತ್ತು ರೂಪಾಯಿ ಮೂರು ಲೀಟ್ರಾ? ಹತ್ತು ರೂಪಾಯಿ ಮೂರು ಲೀಟ್ರ್ ಅಲ್ಲ ತಾಯಿ. ಹಾ, ಇಪ್ಪತ್ತು ರೂಪಾಯಿ ಮೂರು ಲೀಟ್ರ್ ಅಂತವನೇ, ಯಾರು ಕಾಣ್ದಿರೋರು ಅಂತ. ಹಾ ನೋಡು, ನಮ್ಮ ನೋಡ್ಬಿಟ್ಟು ಯಾವ ಥರ ಹೇಳ್ತಾವನೆ ಅಂತ. ಅಲ್ಲೆಲ್ಲ ಹತ್ತು ರೂಪಾಯಿಗೆ ಮೂರು ಲೀಟ್ರ್ ಅಂತವ್ರೆ, ಇವ್ನು ಇಪ್ಪತ್ತು ರೂಪಾಯಿ ಮೂರು ಲೀಟ್ರ್ ಅಂತೆ. ಅದು ಆಫರು ಅಂತ ಬೇರೆ ಅಂತವನೆ. ನೋಡ್ತೀನಿ ತಡೀರಿ.
ಬನ್ನಿ ಬನ್ನಿ, ಇಪ್ಪತ್ತು ರೂಪಾಯಿಗೆ ಮೂರು ಲೀಟ್ರು ಕಡಲೆಪುರಿ ಬನ್ನಿ. ಕಾಲು ಕೆ ಜಿ ಖಾರ ಅರವತ್ತು ರೂಪಾಯಿ. ಬನ್ನಿ ತಗೊಳ್ಳಿ ತಗೊಳ್ಳಿ ಬನ್ನಿ. ಎಷ್ಟು ಕೆ ಜಿಗೆ ಎಷ್ಟು ಕೊಡ್ಲಕ್ಕ, ಎಷ್ಟು ಕೊಡಲಿ ಕಡಲೆಪುರಿನ?
ಹೆಂಗಪ್ಪ ಕಡಲೆಪುರಿ ಸೇರ್ಗೆ ಎಷ್ಟು ಎಷ್ಟು ರೂಪಾಯಿ ಸೇರು ಕಡಲೆಪುರಿ?
ಜಾಸ್ತಿ ಇಲ್ಲ ಕಣಕ್ಕ, ಇಪ್ಪತ್ತು ರೂಪಾಯಿಗೆ ಮೂರು ಲೀಟ್ರ್ ಕಡಲೆಪುರಿ. ಹಾಂ, ಆ ಕಡೆ ಎಲ್ಲ ಎರಡು ಎರಡು ಲೀಟ್ರ್ ಕೊಡ್ತಾವ್ರೆ. ನಾನು ಸಂಜೆ ಆಯಿತು ಅಂದ್ಬಿಟ್ಟು ಮೂರು ಲೀಟ್ರ್ ಕೊಡ್ತಿರೋದು ಆಫರಲ್ಲಿ. ತಗೊಳ್ಳಿ, ನಿಮಗೋಸ್ಕರ ಇಪ್ಪತ್ತು ರೂಪಾಯಿಗೆ ಮೂರು ಲೀಟ್ರ್ ಕೊಡ್ತಾ ಇದ್ದೀನಿ.
ಏನು ಇಪ್ಪತ್ತು ರೂಪಾಯಿ ಮೂರು ಲೀಟ್ರ್ ಕೊಡ್ತಾ ಇದೆಯಾ? ಯಾರೋ ಕಾಣ್ಲು ಅಂತ ಕಿವಿಗೆ ನೋವು ಮುಡ್ಸಕ್ ಬರ್ತಾ ಇದೆಯಾ? ನಾನೇನು ವಿಚಾರಿಸಿಲ್ಲ ಅನ್ಕೊಂಡಿದ್ಯಾ ಆ ಕಡೆ ಎಲ್ಲವ? ಹಾ, ಅಲ್ಲೆಲ್ಲ ಹತ್ತು ರೂಪಾಯಿಗೆ ನಾಲ್ಕು ಲೀಟರ್ ಕೊಡ್ತಾವ್ರೆ, ನೀನು ಇಪ್ಪತ್ತು ರೂಪಾಯಿ ಮೂರು ಲೀಟರ್ ಅಂತ ಇದೆಯಲ್ಲ, ಯಾರಿಗೂ ಗೊತ್ತಿಲ್ಲ, ಈಗ ಯಾಮರ್ಸ್ಬಿಡೋದ ಅಂತ ಅನ್ಕೊಂಡಿದ್ಯಾ ನೀನು? ಹಾ, ನಾವೆಲ್ಲ ಕಡೆನೂ ವಿಚಾರಿಸ್ಕೊಂಡೇ ಬಂದಿದ್ದೀವಿ. ಹತ್ತು ರೂಪಾಯಿಗೆ ನಾಲ್ಕು ಲೀಟರ್ ಕೊಡ್ತಾವ್ರೆ, ಬಾಯಿ ಮುಚ್ಕೊಂಡು ಕೊಡು. ಹತ್ತು ರೂಪಾಯಿಗೆ ನಾಲ್ಕು ಲೀಟ್ರ್ ಯಾರಿಗೆ ಹೇಳ್ತಿದ್ದಿ ಇಲ್ಲಿ?
ಏನಮ್ಮ ತಲೆಗೆ ಕೆಟ್ಟೋಗ್ತದ ಹೆಂಗೆ ನಿನಗೆ? ಹತ್ತು ರೂಪಾಯಿಗೆ ನಾಲ್ಕು ಲೀಟ್ರ್ ಕೊಟ್ಟಾರ? ಈ ಥರ ಕೊಟ್ರೆ ಕಡಲೆಪುರಿ ಅಂಗಡಿ ಮುಚ್ಕೊಂಡು ಹೋಗೋದು ಅಷ್ಟೇ. ಹತ್ತು ರೂಪಾಯಿಗೆ ಯಾರು ಕೊಟ್ಟಾರೋ? ಯಾವ ಕಾಲದಲ್ಲಿ ಇದೆಯಾ ನೀನು ನೀನು ಹತ್ತು ರೂಪಾಯಿಗೆ ನಾಲ್ಕು ಲೀಟ್ರ್ ಅಂತೆ. ಆವಾಗಲೇ ನಾಲ್ಕು ಲೀಟ್ರ್ ಹೋಗಿ ಎಷ್ಟು ಕಾಲ ಆಯ್ತಮ್ಮ? ಹಾಂ, ಈಗ ಇಪ್ಪತ್ತು ರೂಪಾಯಿಗೆ ಎರಡು ಲೀಟ್ರ್ ಕೊಡ್ತಿರೋದು ಎಲ್ಲರೂ. ನಾನು ಅಲ್ಲಿ ಸಂಜೆ ಐತಲ್ಲ ಅಂತ ಮೂರು ಲೀಟ್ರ್ ಕೊಟ್ರೆ ಇವ್ಳಿಗೆ ಹತ್ತು ರೂಪಾಯಿಗೆ ನಾಲ್ಕು ಲೀಟ್ರ್ ಕೊಟ್ಟಾರಂತೆ. ಏನು ತಲೆಗಿಲೆ ಕೆಟ್ಟೋಗಿದ್ದದ ಹೆಂಗೆ ನಿನಗೆ? ಓ
ಯಾಕೆ ಹೆಂಗೆಂಗೋ ಮಾತಾಡ್ತಿದ್ಯಾ? ನನಗೆ ತಲೆ ಕಟ್ಕೋದೆ ಅಂತ ಇದೆಯಾ? ಗ್ರಾಚಾರ ಇಳಿಸ್ಬಿಡ್ತೀನಿ ನಿನಗೆ. ಹಾ, ಬಾಯಿ ಬಂದಾಗೆಲ್ಲ ಮಾತಾಡ್ತಿದ್ಯಾ? ಒಬ್ರಿಗೊಂದೊಂಥರ ವ್ಯಾಪಾರ ಮಾಡಿಯಾ? ಈಗ ತಾನೇ ಅವಕ್ಕನ್ ಕೊಟ್ಟಿದ್ಯಾ ನೀನು? ಹಾ, ಅವಳು ಹೇಳು ಹತ್ತು ರೂಪಾಯಿ ನಾಲ್ಕು ಲೀಟ್ರ್ ಅಂತ, ಈಗ ನಮ್ಮ ನೋಡ್ಬಿಟ್ಟು ಇಪ್ಪತ್ತು ರೂಪಾಯಿ ಮೂರು ಲೀಟ್ರ್ ಅಂದ್ಯಾ? ಒಬ್ರಿಗೊಂದೊಂಥರ ವ್ಯಾಪಾರ ತಿ- ವ್ಯಾಪಾರ ಮಾಡಿಯಾ ನೀನು? ಗ್ರಾಚಾರ ಇಳಿಸ್ತೀನಿ ನೋಡಿ, ಎಲ್ಲರನ್ನ ಸೇರಿಸ್ತೀನಿ ನಿನಗೆ, ಮರುವಾದ ಇಳಿಸ್ತೀನಿ ಲೋಪ ನನ್ನ ಮಗನೇ. ಹಾ, ನನಗೆ ತಲೆ ಕಟ್ಟೋದೆ ಅಂದ್ಯಾ ನೀನು? ಬಾಯಿ ಮುಚ್ಕೊಂಡು ಕೊಡಂಗಿದ್ರೆ ಕೊಡು, ಇಲ್ಲದ್ರೆ ಬಾಯಿ ಮುಚ್ಕೊಂಡು ಕೂತ್ಕೋ. ಯಾಕೆ ಮಾತಾಡಿ ನೀನು? ನನಗೆ ತಲೆ ಕಟ್ಟೋದೆ ಅಂದ್ಯಾ ಲೋಪ ನನ್ನ ಮಗನೇ ನೀನು? ಆ.
ಏನಮ್ಮ ಸರಿಯಾಗಿ ಮಾತಾಡು. ಏನು ಲೋಫರ್ ನನ್ನ ಮಗನೇ ಅಂತ ಇದೆಯಲ್ಲ? ಹಾ, ಏನ್ ನಿನ್ಗೆ ತಲೆಗಿಲೆ ಕೆಟ್ಟೋಗಿದ್ದದ ನಿನ್ಗೆ? ತಲೆ ಕೆಟ್ಟೋಗದೆ ಅಂದ್ರೆ ಇನ್ನೇನು ನಿನ್ಗೆ? ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಾ ಇದೆಯಲ್ಲ. ವ್ಯಾಪಾರ ಇದ್ದಂಗೆ ಮಾತಾ ವ್ಯಾಪಾರ ಮಾಡೋದು ನಾವು. ನಿನ್ಗೋಸ್ಕರ ವ್ಯಾಪಾರ ಮಾಡಿಕ್ಲ ಇಲ್ಲಿ ನೀನು ಹೇಳ್ದಂಗೆಲ್ಲ ಇರೋದಿಲ್ಲಿ. ಬೇಕಾದ್ರೆ ತಕೋಗು, ಬೇಡದ್ರೆ ಹೋಗು. ಇಪ್ಪತ್ತು ರೂಪಾಯಿ ಮೂರು ಲೀಟ್ರು. ಓ, ಅದನ್ನ ಬಿಡು, ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಿದೀಯಲ್ಲ. ಏ
ಉಂಕನಣ್ಣ, ನಮ್ಮೂರ್ ಕಡೆ ಎಲ್ಲ ಇಪ್ಪತ್ತು ರೂಪಾಯಿಗೆ ಆರು ಲೀಟರ್ ಕೊಡ್ತಾರೆ. ಹಾ, ನೀವೇನಣ್ಣ ಹಿಂಗಂದಿರಿ? ಹಾ, ಇಪ್ಪತ್ತು ರೂಪಾಯಿ ನಾಲ್ಕು ಲೀಟರ್ ಮೂರು ಲೀಟರ್ ಕೊಡ್ತಾರೆ, ನೀನೇನಣ್ಣ ಹಿಂಗಂತಿದಿ? ಎಲ್ಲ ಕಡೆ ಹಂಗೆ ಅಂತ ಕೊಡಿ. ಹಾ, ಹತ್ತು ರೂಪಾಯಿ ನಾಲ್ಕು ಲೀಟರ್ ಮಾಡ್ಕೊಂಡು ಕೊಡೋಣ. ಅವಾಗ ಹಂಗಂದಿರಿ, ನಾವು ನಮ್ಮೂರಲ್ಲೆಲ್ಲ ಹಂಗೆ ಕೊಡೋದು. ಅಕ್ಕೆ ಕೇಳಿದಕ್ಕಂತೆ ಕೊಡು.
ಓಹೋ, ಇವ ಅಮ್ಮನ ಜೊತೆಗೆ ನೀನು ಸೇರ್ಕೊಬಿಟ್ಟ? ಅದು ಯಾವ ಸೀಮೆ ಅಮ್ಮ, ಯಾವೂರಮ್ಮ ನಿಮ್ದು? ಯಾವ ಸೀಮೆ ವ್ಯಾಪಾರ ಮಾಡಿ ಬಂದಿದ್ದೀರಿ? ಸಂಜೆ ಹೊತ್ತಲ್ಲಿ ಸರಿಯಾದ ಗಿರಾಕಿ ಸಿಕ್ಕಿದ್ರಿ ಬಿಡಿ ನೀವು ಹೋಗೋ ಹೊತ್ನಲ್ಲಿ. ಓಹೋ, ಎಂತ ವ್ಯಾಪಾರ ಮಾಡಿರಮ್ಮ ನೀವೆಲ್ಲ? ಹಾ, ಮನೇಲಿ ಇರ್ದಂತೆ ಇಲ್ಲಿ ಬೇರೆ ಬಂದು ತಲೆ ತಿನ್ನಕ್ ಬಂದಿದ್ದೀರಾ ನೀವು?
ನಾವ್ಯಾಕೆ ತಲೆ ತಿನ್ನದ? ನೀನ್ ತಲೆ ತಿಂತಿರೋದು. ನೆಟ್ ವ್ಯಾಪಾರ ಮಾಡು ನೀನು. ವ್ಯಾಪಾರ ಮಾಡಿಕ್ ಬರ್ದಿದ ಮೇಲೆ ಏನಕ್ಕೆ ಬಂದಿದ್ದೀನಿ ನೀನು? ಹಾ, ಒಬ್ರಿಗೊಂದೊಂಥರ ವ್ಯಾಪಾರ ಮಾಡ್ತೀಯ, ಆ ಕಡೆ ನೋಡಿದ್ರೆ ಅವ್ರಿಗೆ ಹಂಗೆ ಕೊಡ್ತೀಯ, ಒಬ್ರಿಗೊಂದೊಂಥರ ವ್ಯಾಪಾರ ಮಾಡಿಯ ನೀನು? ಬಾಯಿ ಮುಚ್ಕೊಂಡು ಕೊಡು ಅಲ್ಲಿ ಇಪ್ಪತ್ತು ರೂಪಾಯಿಗೆ ನಾಲ್ಕು ಲೀಟರ್ ಮಾಡ್ಕೊಂಡು. ಬಾಯಿ ಬಂದಂಗೆಲ್ಲ ಬೊಗಳ್ಬೇಡ ನೀನು ಜಾಸ್ತಿಯಾ. ಆ, ಬೊಗಳ್ತಾನಲ್ಲಿ.
ಏನಮ್ಮ ಕೊಡಿಕ್ಲ ಕಣಮ್ಮ, ನೀನು ಹೇಳ್ದಂಗೆಲ್ಲ ನಾನೇಕಮ್ಮ ಕೊಡ್ಬೇಕು? ನಾನು ಕೊಡಿಕ್ಲ. ಹತ್ತು ರೂಪಾಯಿಗೆ ನಾಲ್ಕು ಲೀಟರ್ ಕೊಟ್ಟಾರ ನಿನಗೆ? ಯಾರಿಗೂ ಇಲ್ದಿರ ವ್ಯಾಪಾರ ಮಾಡೋದಮ್ಮ. ಇಪ್ಪತ್ತು ರೂಪಾಯಿಗೆ ಎರಡು ಲೀಟರ್ ಇರೋದು ನಿನಗೆ ಹತ್ತು ರೂಪಾಯಿಗೆ ನಾಲ್ಕು ಲೀಟರ್ ಮಾಡ್ಕೊಂಡು ಕೊಟ್ಟಾರ. ಹೋಗು, ಯಾರ ತಕೊಂಡ್ರೆ ತಗೋಗಮ್ಮ, ನಾನು ಕೊಡಿಕ್ಲ. ಓಹೋ, ಕೊಟ್ಬಿಟ್ಟಾರಂತೆ ಇವಳಿಗೆ.
ಏನು ಅವಳು ಇವಳು ಅಂತ ಮರ್ಯಾದಿಲ್ದಂತೆ ಮಾತಾಡ್ತಿದ್ದಿಲ್ಲ, ಮರುವಾದ ಹೇಳಿಸ್ಬಿಡ್ತೀನಿ ನೋಡು ನಿನಗೆ. ಹಾ ಲೋಪರ್ ನನ್ನ ಮಗನೇ, ನೆಟ್ ವ್ಯಾಪಾರ ಮಾಡಂಗಿದ್ರೆ ಮಾಡು, ಇಲ್ಲದ್ರೆ ಬಾಯಿ ಮುಚ್ಕೊಂಡು ಗೌರವ ಕೊಡೋದು ಕಲ್ತ್ಕೋ. ಹೆಂಗಸ್ರಿಗೆ ಬಾಯಿ ಬಂದ ಮಾತಾಡ್ತಾನೆ. ಅವಳು ಇವಳು ಅನ್ಕೊಂಡು ನಿನ್ನ ನೆಟ್ಟಲ್ಲಿ ದನ ಕತ್ತಿದ್ದಿಲ್ಲ ನಾನು. ಹಾ ಈ ಥರ ಮಾತಾಡ್ತಿದ್ಯಲ್ಲ ಅವಳು ಇವಳು ಅನ್ಕೊಂಡು ಗ್ರಾಚಾರ ಹೇಳಿಸ್ತೀನಿ ನೋಡು ಲೋಪರ್ ನನ್ನ ಮಗನೇ ನಿನಗೆ. ಅಕ್ಕ ಅಂತ ಏನ್ ಮಾತಾಡಿಯ ಬಾ, ಬೇರೆ ಅಂಗಡಿ ತಗೊಳದ. ಅಂತ ಏನ್ ಜಗಳಕ್ಕೆ ನಿಂತ್ಕೊಂಡಿ? ಸಂಜೆ ಆಯ್ತು ಹೋಗೋದ ಊರಿಗೆ. ಏಯ್ ಅಂತ ಏನಕ್ಕ ನಿಂತ್ಕೊಂಡು ಕಣಿಯ, ಅವ್ನು ಕುಡಿಕಲ್ಲ ಬಾ, ಬೇರೆ ಅಂಗಡಿ ತಗೋಗದ. ಅವ್ನ ಕಳೆಪ್ರಿ ಹವನೆ ಮಾಡಿಕಲಿ. ಈ ದುಂಡು ಹೊತ್ತಿರೋನು ವ್ಯಾಪಾರ ಬೇರೆ ಮಾಡೋಣ ನೆತ್ತೆಳಗನು. ಹಾ ಬಾಯಿ ಬಂದಾಗೆಲ್ಲ ಮಾತಾಡ್ತಾನಲ್ಲ. ಇವ್ನು ಸರಿಯಾಗಿ ಮರ್ಯಾದೆ ಹೇಳಿಸ್ಬಿಡು ನೀ ಸಂಜೆ ಆಗ್ನಿಲ್ಲ ಅಂದಿದ್ರೆ ಈಗ ಲೋಪರ ನನ್ನ ಮಗನಿಗೆ. ನಡಿ, ಬೇರೆ ಅಂಗಡಿ ತಕೋಗದ. ಇವನೊಬ್ಬಂತವೇ ನಾಳ್ದೋದಿದ್ದದ ಇಲ್ಲಿ. ನಿನ್ ದುಂಡು ಬೆಂಕಿ ಕಂತವು ಕಡ್ಲೆಪುರಿ ಹವನೆ ಮಾಡಿಕೊಂಡು ಸಾಯ್ಲಿ ಲೋಪರ ನನ್ನ ಮಗ. ಹ್ಮ್
ಹೋಗಮ್ಮ ಹೋಗು, ಯಾರು ತಕೊಂಡಿ ನಾನು ನೋಡ್ತೀನಿ, ಹೋಗಿ ತಗೋ ಹೋಗು. ಯಾರು ಕೊಟ್ಟಾರ ನೋಡ್ತೀನಿ ನಿನಗೆ ಕಡಲೆಪುರಿ ಅಷ್ಟ. ಓಹೋ, ಬಂದ್ಬಿಟ್ಲು ಇಲ್ಲಿ, ಕೇಳ್ದಷ್ಟು ಕೊಟ್ಬಿಟ್ಟಾರ ಅಂತ ಇಲ್ಲಿ.
ಅಣ್ಣ ಎಷ್ಟಣ್ಣ ಒಂದು ಲೀಟ್ರ್ ಕಡಲೆಪುರಿ?
ಇಪ್ಪತ್ತು ರೂಪಾಯಿಗೆ ಮೂರು ಲೀಟ್ರ್ ಕಣವ, ಇಪ್ಪತ್ತು ರೂಪಾಯಿ ಮೂರು ಲೀಟ್ರು, ಜಾಸ್ತಿ ಇಲ್ಲ. ಹತ್ತು ಇಪ್ಪತ್ತು ರೂಪಾಯಿಗೆ ಎರಡು ಲೀಟ್ರ್ ಮಾಡ್ತಿದ್ವಿ, ಇಪ್ಪತ್ತು ರೂಪಾಯಿಗೆ ಈಗ ಮೂರು ಲೀಟ್ರ್ ಕೊಡ್ತೀವಿ. ಸಂಜೆ ಆಗೋಯ್ತು, ತಗೊಂಡೋಗಿ ಇಪ್ಪತ್ತು ರೂಪಾಯಿಗೆ ಮೂರು ಲೀಟ್ರ್ ಕಣವ.
ಇದೇ ಕಣ ಹಿಂಗಂದಿರಿ, ನಮ್ಮ ಊರಲ್ಲಿ ಹತ್ತು ರೂಪಾಯಿ ಮೂರು ಲೀಟರ್ ಕೊಡ್ತಾರೆ, ಇದೇನಣ್ಣ ಇಪ್ಪತ್ತು ರೂಪಾಯಿ ಮೂರು ಲೀಟರ್ ಅಂತೀರಲ್ಲ? ಹಾ ಇದೇನು ಎಲ್ಲರೂ ಮಾತಾಡ್ಕೊಬಿಟ್ಟಿದ್ದೀರಾ ಇಲ್ಲಿ? ಹಾ ಎಲ್ಲರೂ ಒಂದೇ ಥರ ವ್ಯಾಪಾರ ಮಾಡ್ತಾ ಇದ್ದೀರಲ್ಲ, ಎಲ್ಲರೂ ಇಪ್ಪತ್ತು ರೂಪಾಯಿ ಮೂರು ಲೀಟರ್ ಅಂತೀರ, ಹತ್ತು ರೂಪಾಯಿ ಮೂರು ಲೀಟರ್ ಇರೋದು ಇಪ್ಪತ್ತು ರೂಪಾಯಿ ಅಂತೀರಲ್ಲ ಅಣ್ಣ. ಹಾ ಇದೇನು ಎಲ್ಲರೂ ಹೆಂಗಸರಿಗೆ ಯಾಮರ್ತಿಕ್ ಮಾಡಿರಾ? ಸರಿ ಬಿಡಿ ನೀವು. ಅಕ್ಕ ಎಲ್ಲರೂ ಮಾತಾಡ್ಕೊಬಿಟ್ಟಾರೆ ಕನಕ, ಅವ ಇಂಥವು ಇಪ್ಪತ್ತು ರೂಪಾಯಿ ಮೂರು ಲೀಟರ್ ಅಂತೆ, ಅವನು ಹಂಗೆ ಅಂತ ಕೂತಾನೆ ಕನಕ. ಆಯ್ ನಡಿ ಹೋಗದ, ಇವಂತವ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ತಗೋಬೇಕಾ? ನಮ್ಮ ತಾವ ಊರಲ್ಲಿ ಹತ್ತು ರೂಪಾಯಿ ಮೂರು ಲೀಟರ್ ಕೊಡ್ತಾರೆ, ಅಲ್ಲೇ ತಗೊಳ್ಳೋದ. ಏ ಯಪ್ಪ ನನ್ನ ಮಕ್ಳು ಎಲ್ಲರೂ ಮಾತಾಡ್ಕೊಂಡು ಹಂಗೆ ಮಾಡಿಕೊಂಡಾರೆ ಕಂತೆ. ಅಲ್ಲ ಎಂತ ಲೋಪ ನನ್ನ ಮಕ್ಳು ನೋಡು, ಈಗ ತಾನೇ ಒಮ್ಮ ತಗೋಗೊಳೆ. ಹಾ ಹತ್ತು ರೂಪಾಯಿ ನಾಲ್ಕು ಲೀಟರ್ ಕೊಟ್ಟವ್ರೆ, ಈಗ ನೋಡಿ ನಮ್ಮ ನೋಡ್ಬಿಟ್ಟು ಇಪ್ಪತ್ತು ರೂಪಾಯಿ ಮೂರು ಲೀಟರ್ ಅಂತಾರಲ್ಲ ಲೋಪ ನನ್ನ ಮಕ್ಳು. ಹಾ ಎಂತ ನನ್ನ ಮಕ್ಳು ನೋಡ್ದ, ಒಬ್ರಿಗೊಂದೊಂಥರ ವ್ಯಾಪಾರ ಹೆಂಗ್ ಮಾಡ್ತಾರೆ ಅಂತ ಲೋಪ ನನ್ನ ಮಕ್ಳ. ಇಂದಪ್ಪ ಎಲ್ಲರೂ ಹೇಗಿದ್ದೀರಿ, ಚೆನ್ನಾಗಿದ್ದೀರಾ? ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳ್ರಪ್ಪ, ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಪ್ಪ ಪ್ಲೀಸ್.